ನಮಸ್ಕಾರ, eedina.comಗೆ ಸ್ವಾಗತ. ನಾನು ರೇಖಾ ಹಾಸನ. ದೇಶ ಸ್ವಾತಂತ್ರ್ಯ ಪಡೆಯುವ ವೇಳೆಯಲ್ಲಿ ಕೋಮು ಗಲಭೆಗಳು ನಡೆದವು. ಒಂದು ವೈವಿಧ್ಯಮಯವಾದ ವಿವಿಧತೆಯಲ್ಲಿ ಏಕತೆಯ ದೇಶ ಇರಕೂಡದು ಎಂಬ ಪಿತೂರಿಯ ಭಾಗವಾಗಿಯೇ 1947ರಲ್ಲಿ ಕೋಮು ಗಲಭೆಗಳು ನಡೆದವು. ಒಂದು ಕಡೆ ಸ್ವಾತಂತ್ರ್ಯ ಪಡೆದ ಸಂಭ್ರಮವಾದರೆ, ಇನ್ನೊಂದು ಕಡೆ ಅಲ್ಪಸಂಖ್ಯಾತರು, ದಲಿತರು ಭಯದ ವಾತಾವರಣದಲ್ಲಿ ಕಳೆಯುವ ಮೂಲಕ ದೇಶದೊಳಗೆ ಅಭದ್ರತೆಯನ್ನು ಸೃಷ್ಟಿಸಲಾಯಿತು. ಕರ್ನಾಟಕ ಎಂಬ ರಾಜ್ಯ ಉದಯಿಸಿದಾಗಲೂ ಇದೇ ಪಿತೂರಿಯನ್ನು ಕರ್ನಾಟಕದಲ್ಲೂ ಮಾಡಲಾಯಿತು. 1972 ಜುಲೈ 25ರಂದು ಅಂದಿನ ಮೈಸೂರು ವಿಧಾನಸಭೆಯಲ್ಲಿ ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ಹೆಸರು ಬದಲಾಯಿಸುವ ನಿರ್ಣಯವನ್ನು ಮುಖ್ಯಮಂತ್ರಿ ಡಿ. ದೇವರಾಜ ಅರಸು ಮಂಡಿಸಿದರು. ಮೈಸೂರು ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ನಿರ್ಣಯ ಅಂಗೀಕಾರಗೊಂಡ ಬಳಿಕ 1973ರ ಆಗಸ್ಟ್ನಲ್ಲಿ ಭಾರತದ ಸಂಸತ್ತಿನಲ್ಲಿ ಮೈಸೂರು ರಾಜ್ಯ ಅಧಿನಿಯಮ 1973 ಅಂಗೀಕೃತವಾಗಿತ್ತು. 1973 ನವೆಂಬರ್ 10ರಂದು ಮುಖ್ಯಮಂತ್ರಿ ದೇವರಾಜ ಅರಸು ಅವರು ಮೈಸೂರು ರಾಜ್ಯದ ಹೆಸರನ್ನು ಕರ್ನಾಟಕ ಎಂದು ಘೋಷಿಸಿದರು. ಹಾಗಾಗಿ 2024 ನವೆಂಬರ್ 1ರಂದು ಕರ್ನಾಟಕ ಎಂಬ ಹೆಸರಿನ ಘೋಷಣೆಯಾಗಿ 50 ವರ್ಷಗಳು ಪೂರ್ಣಗೊಳ್ಳುತ್ತವೆ. ಅಂದಿನ ರಾಜಕಾರಣಿಗಳು, ಹೋರಾಟಗಾರರು, ಚಿಂತಕರು, ಸಾಹಿತಿಗಳು ಸೌಹಾರ್ದ ಸಹೋದರತೆಯ ವಿಶಾಲ ಕರ್ನಾಟಕದ ಕನಸನ್ನು ಹೊಂದಿದ್ರು. ಆ ಕನಸುಗಳಿಗೆ ಅಂದಿನಿಂದ ಇಂದಿನವರೆಗೂ ಬೆಂಕಿ ಇಡುವ ಪ್ರಯತ್ನಗಳು ವ್ಯವಸ್ಥಿತವಾಗಿ ನಡೀತಲೇ ಇವೆ. ಕರಾವಳಿಯಲ್ಲಿ 1968ರಲ್ಲೇ ಕೋಮುಗಲಭೆಗಳು ನಡೆದಿದ್ವು ಎಂದು ದಾಖಲೆಗಳು ಹೇಳುತ್ತವೆ. ಮುಸ್ಲಿಮರು ಮತ್ತು ಮೊಗವೀರರ ಮಧ್ಯೆ ನಡೆದ ವೈಮನಸ್ಸು ಕೋಮುಗಲಭೆಗೆ ತಿರುಗಿತ್ತು. ಇದರ ಹಿಂದೆ ಕರಾವಳಿಯಲ್ಲಿ ಆಗಷ್ಟೇ ಬೆಳೆಯುತ್ತಿದ್ದ ಸಂಘ ಪರಿವಾರದ ಕೈವಾಡ ಇತ್ತು. ಮೀನು ಹಿಡಿದು ಮಾರಾಟ ಮಾಡುವ ಮೊಗವೀರ ಮಹಿಳೆಯರ ಮೇಲೆ ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಮೀನು ವ್ಯಾಪಾರಿ ಕೈ ಮಾಡಿದ ಎಂಬ ವದಂತಿಯು ಗಲಭೆಗೆ ಕಾರಣವಾಗಿತ್ತು. ಇಂಥದ್ದೊಂದು ವದಂತಿಯನ್ನು ವ್ಯವಸ್ಥಿತವಾಗಿ ಹರಡಿ ಕೋಮು ಗಲಭೆಯನ್ನು ಸೃಷ್ಟಿಸಲಾಯಿತು. ಆಗಿನ್ನೂ ಕರ್ನಾಟಕ ರಾಜ್ಯವೇ ಆಗಿರಲಿಲ್ಲ. ಬ್ರಿಟಿಷರ ಕಾಲದಲ್ಲಿ ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿದ್ದ ಮಂಗಳೂರು ಮೈಸೂರು ರಾಜ್ಯದ ಭಾಗವಾಗಿತ್ತು. ಈ ಸಂದರ್ಭದಲ್ಲಿ ನೆಲ, ಜಲ, ಭಾಷೆಯ ಹೆಸರಲ್ಲಿ ಒಗ್ಗಟ್ಟಾಗಿದ್ದ ಜನರನ್ನು ಒಡೆಯುವ ಕೃತ್ಯವನ್ನು ಸಂಘ ಪರಿವಾರವು ವ್ಯವಸ್ಥಿತವಾಗಿ ನಡೆಸ್ತಿತ್ತು. ಸರ್ಕಾರಿ ದಾಖಲೆಗಳು ಹೇಳುವಂತೆ 1973 ಸೆಪ್ಟೆಂಬರ್ನ ಒಂದು ಗುರುವಾರ ಮಧ್ಯಾಹ್ನ 12:30 ವೇಳೆಗೆ ಮಂಡ್ಯದಲ್ಲಿ ವಿದ್ಯಾರ್ಥಿಗಳು ಶಾಂತವಾದ ರೀತಿಯಲ್ಲಿ ಮೆರವಣಿಗೆ ನಡೆಸ್ತಿದ್ರು.
ಕೇಂದ್ರ ಸರ್ಕಾರದ ಹಲವು ಜನವಿರೋಧಿ ಧೋರಣೆ ಖಂಡಿಸಿ ನಡೆಯುತ್ತಿದ್ದ ಮಂಡ್ಯ ಬಂದ್ನ ಭಾಗವಾಗಿ ವಿದ್ಯಾರ್ಥಿಗಳ ಮೆರವಣಿಗೆ ನಡೀತಿತ್ತು. ಇದೇ ಮೆರವಣಿಗೆಯಲ್ಲಿ ಕೆಲ ಸಂಘ ಪರಿವಾರದ ದುಷ್ಕರ್ಮಿಗಳು ಸೇರ್ಕೊಂಡಿದ್ರು. ಬಂದಾಗಿದ್ದ ಮಂಡ್ಯದ ಪೇಟೆಯಲ್ಲಿ ಮೆರವಣಿಗೆಗೆ ಹೋಗುವಾಗ ಹಬೀಬ್ ಟ್ರೇಡರ್ಸ್ ಎಂಬ ಅಂಗಡಿಯ ಮಾಲೀಕರು ಬಾಗಿಲನ್ನು ಮುಚ್ಚುವುದಿಲ್ಲ ಎಂದಾಗ ವಿದ್ಯಾರ್ಥಿಗಳ ಮಧ್ಯೆ ಸೇರಿದ್ದ ಕೋಮುವಾದಿಗಳು ಅಂಗಡಿಯೊಳಗೆ ನುಗ್ಗಿದ್ರು. ಈ ಸಂದರ್ಭದಲ್ಲಿ ಅಂಗಡಿ ಮಾಲೀಕರು ಅದಕ್ಕೆ ಪ್ರತಿರೋಧ ವ್ಯಕ್ತಪಡಿಸಿದಾಗ ಅಂಗಡಿ ಮಾಲೀಕನಿಗೆ ಎರಡೆರಡು ಬಾರಿ ಚಾಕುವಿನಿಂದ ತಿವಿದು ಹಲ್ಲೆ ಮಾಡಲಾಯಿತು. ಆಸ್ಪತ್ರೆಗೆ ದಾಖಲಿಸಿದ್ರೂ ಆತ ಬದುಕುಳಿಲಿಲ್ಲ. ಮೈಸೂರು ರಾಜ್ಯ ಕರ್ನಾಟಕ ಆಗಬೇಕು ಎಂಬ ಬೇಡಿಕೆಯಲ್ಲಿ ದೊಡ್ಡ ಧ್ವನಿ ಮಂಡ್ಯದ್ದಾಗಿತ್ತು. ಇನ್ನೊಂದೇ ತಿಂಗಳಲ್ಲಿ ಮೈಸೂರು ರಾಜ್ಯ ಕರ್ನಾಟಕ ರಾಜ್ಯ ಎಂದು ಘೋಷಣೆಯಾಗುವುದರಲ್ಲಿತ್ತು. ಆದರೆ ಅದೇ ಸಂದರ್ಭದಲ್ಲಿ ಮಂಡ್ಯದಲ್ಲಿ ಹಿಂದೂ ಮುಸ್ಲಿಂ ಎಂದು ಒಡೆಯುವ ಪ್ರಯತ್ನ ನಡೆಯಿತು. ಗುರುವಾರ ಮಧ್ಯಾಹ್ನ ಆರಂಭವಾದ ಗಲಾಟೆ ಮಂಡ್ಯದಲ್ಲಿ ದೊಡ್ಡ ಗಲಭೆಯನ್ನೇ ಸೃಷ್ಟಿಸಿತು. ಮುಸ್ಲಿಂ ವ್ಯಾಪಾರಿಯನ್ನು ಕೊಂದ ಆರೋಪಿಯನ್ನು ಪೊಲೀಸರು ಅಂದೇ ಬಂಧಿಸಿದ್ರೆ ಗಲಾಟೆ ಅಲ್ಲಿಗೆ ತಣ್ಣಗಾಗ್ತಿತ್ತು. ಆದರೆ ಪೊಲೀಸರು ಆರೋಪಿಯನ್ನು ಬಂಧಿಸಲಿಲ್ಲ. ಮರುದಿನ ಶುಕ್ರವಾರ ದಿನವಾದ್ದರಿಂದ ಮಧ್ಯಾಹ್ನದ ನಂತರ ಕೊಲೆ ಪ್ರತಿಭಟಿಸಿ ಜನ ಸೇರಿಸಿದ್ರು. ಮಂಡ್ಯ ಪೊಲೀಸರಿಗೆ ಇದು ಬಹುಶಃ ಮೊದಲ ದೊಂಬಿ ಗಲಾಟೆ. ಮಂಡ್ಯದ ಗಲಭೆಗ್ರಸ್ತ ಯಾವ ಬೀದಿಯಲ್ಲೂ ಪೊಲೀಸರು ಇರಲಿಲ್ಲ. ಪೊಲೀಸರನ್ನು ಶ್ರೀಮಂತರ, ಅಧಿಕಾರಿಗಳ ಆಸ್ತಿಪಾಸ್ತಿ ಮನೆ ಕಾಯಲು ನಿಯೋಜನೆ ಮಾಡಲಾಗಿತ್ತು. ಹಾಗಾಗಿ ಮಧ್ಯಾಹ್ನ 12:30ಕ್ಕೆ ಆರಂಭವಾದ ದೊಂಬಿ ಮತ್ತೆ ಬೆಂಕಿ ಅನಾಹುತ ಪ್ರಕರಣಗಳು ಯಾವ ಅಡೆತಡೆ ಇಲ್ಲದೆ ಸಾಯಂಕಾಲ 5 ಗಂಟೆವರೆಗೂ ನಡೆದವು. ಸುಮಾರು 130ರಿಂದ 140 ಗುಡಿಸಲುಗಳನ್ನು ಸುಟ್ಟು ಹಾಕಿದ್ರು. ಒಬ್ರು ಸತ್ತು ಹೋದ್ರೆ ಹತ್ತಾರು ಜನ ಗಾಯಗೊಂಡ್ರು. ಪೇಟೆ ಪೂರ್ತಿ ಬೆಂಕಿ, ಆಸ್ತಿಪಾಸ್ತಿ ನಾಶದಿಂದ ಬರ್ಬರವಾಗಿತ್ತು ಅಂತ 1973ರ ಮೈಸೂರು ವಿಧಾನಸಭೆಯಲ್ಲಿ ಮಂಡ್ಯದ ಅಂದಿನ ಶಾಸಕರು ವಿವರಿಸಿದರು. 1976ರಲ್ಲಿ ಸ್ಥಳೀಯ Congress ನಾಯಕ ಕಲ್ಲಡ್ಕ ಇಸ್ಮಾಯಿಲರನ್ನು ಹಿಂದುತ್ವವಾದಿಗಳು ಅಪಹರಿಸಿ ಕೊಲೆ ಮಾಡಿದರು. ಈ ಕೊಲೆಯ ನೇತೃತ್ವವನ್ನು RSS ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ರೆ ವಹಿಸಿದ್ರು ಎಂಬ ಆರೋಪ ಕೂಡ ಕೇಳಿಬಂದಿತ್ತು. ಇದು ಕರಾವಳಿಯಲ್ಲಿ ಹಿಂದೂ ಮುಸ್ಲಿಮರ ವಿಘಟನೆಗೆ ಕಾರಣವಾಯಿತು. 1977ರಲ್ಲಿ ಇಂದಿರಾ ಗಾಂಧಿಯವರನ್ನ ಬಂಧಿಸಿದಾಗ Congress ಜಿಲ್ಲಾ ಬಂದ್ಗೆ ಕರೆ ನೀಡಿತ್ತು. ಅಂಗಡಿ ಮುಂಗಟ್ಟುಗಳನ್ನು ಕಾಂಗ್ರೆಸ್ಸಿಗರು ಮುಚ್ಚಿಸುವ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಘರ್ಷಣೆ ಪ್ರಾರಂಭವಾಯಿತು. ಇದು ಕೋಮುಗಲಭೆಯಾಗಿ ಪರಿವರ್ತನೆಯಾಗಿ ಇಡೀ ಜಿಲ್ಲೆಯಾದ್ಯಂತ ವ್ಯಾಪಿಸಿತು. ಬಂಟ್ವಾಳ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹಲವು ಮಸೀದಿಗಳಿಗೆ ಹಿಂದುತ್ವವಾದಿಗಳು ಕಲ್ಲು ತೂರಾಟ ನಡೆಸಿದರು. ಹಲವರು ಗಾಯಗೊಂಡರು, ಹಲವರನ್ನ ಬಂಧಿಸಲಾಯಿತು. ಜನಜೀವನವನ್ನ ಅಸ್ತವ್ಯಸ್ತಗೊಳಿಸಿದ ಕೋಮುಗಲಭೆ ಇದು. ಕಲ್ಲಡ್ಕ ಇಸ್ಮಾಯಿಲ್ ಕೊಲೆ ಪ್ರಕರಣದಲ್ಲಿ ಪೊಲೀಸರು ಸರಿಯಾಗಿ ನಡೆದುಕೊಂಡಿದ್ರೆ, ಹಿಂದುತ್ವವಾದಿಗಳ ಕೊಲೆ ರಾಜಕಾರಣವನ್ನ ನಿಲ್ಲಿಸಿದ್ರೆ 1977ರ ಕೋಮುಗಲಭೆ ನಡೆಯುತ್ತಿರಲಿಲ್ಲ. ಪೊಲೀಸರು ಮತ್ತು ಹಿಂದುತ್ವವಾದಿಗಳ ಅಕ್ರಮ ಸಂಬಂಧ ಮತ್ತು ನಿಷ್ಕ್ರಿಯತೆಗಳೇ ಕೋಮುಗಲಭೆಗೆ ಸಾವು ನೋವುಗಳೇ ಕಾರಣವಾಗಿತ್ತು. ಕರ್ನಾಟಕದ ಇತಿಹಾಸದಲ್ಲೇ ಅತಿದೊಡ್ಡ ಕೋಮುಗಲಭೆ ಎನಿಸಿಕೊಂಡಿದ್ದು 1998ರಲ್ಲಿ ನಡೆದ ಗಲಭೆ. 1998ರ ಡಿಸೆಂಬರ್ 29ರಂದು ಆರಂಭವಾದ ಸುರತ್ಕಲ್ ಕೋಮುಗಲಭೆ ನಿಂತಿದ್ದು 1999 ಜನವರಿ ತಿಂಗಳಲ್ಲಿ. ಇಷ್ಟು ಸುದೀರ್ಘ ಅವಧಿಯಲ್ಲಿ ನಡೆದ ಕೋಮುಗಲಭೆಯಲ್ಲಿ ಮಂಗಳೂರಿನ ಸುರತ್ಕಲ್, ಪಣಂಬೂರು, ಮಂಗಳೂರು, ಕಂಕನಾಡಿ ಠಾಣೆಗಳಲ್ಲಿ ಸುಮಾರು 261 FIRಗಳು ದಾಖಲಾದವು. ಬಹುಶಃ ಇದು ಎಫ್ಐಆರ್ಗಳ ಇತಿಹಾಸದಲ್ಲೇ ಮೊದಲಿರಬೇಕು. ಪೊಲೀಸ್ ದಾಖಲೆಗಳ ಪ್ರಕಾರ ಈ ಗಲಭೆಯಲ್ಲಿ 7 ಮಂದಿ ಮುಸ್ಲಿಮರು, ಓರ್ವ ಹಿಂದೂ ಪ್ರಾಣ ಕಳ್ಕೊಂಡಿದ್ದ. ಜನರ ಮಾಹಿತಿಯ ಪ್ರಕಾರ 16 ಜನ ಪ್ರಾಣ ಕಳ್ಕೊಂಡಿದ್ರು. ಸುಮಾರು 100ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರೆ 200ಕ್ಕೂ ಹೆಚ್ಚು ಮನೆಗಳನ್ನು ಜಖಂಗೊಳಿಸಲಾಗಿತ್ತು. ಸಾರ್ವಜನಿಕ ಆಸ್ತಿಪಾಸ್ತಿಗಳು, ಪ್ರಾರ್ಥನಾಲಯಗಳನ್ನು ಹಾಳುಗೆಡವಲಾಗಿತ್ತು. ಇಂತಹ ಭೀಭತ್ಸ ರೀತಿಯ ಕೋಮುಗಲಭೆ ನನ್ನೂರು ಸುರತ್ಕಲ್ನಲ್ಲಿ ನಡೆದಿತ್ತು ಎನ್ನುತ್ತಾರೆ ಪತ್ರಕರ್ತ ನವೀನ್ ಸೂರಿಂಜೆಯವರು. ಆ ಬಳಿಕ ಕರಾವಳಿ ಕೋಮುವಾದದ ಪ್ರಯೋಗಶಾಲೆಯಾಗಿ ಇನ್ನಷ್ಟು ಗಟ್ಟಿಯಾಯಿತು. 1999ರಲ್ಲಿ ರಾಜ್ಯದಲ್ಲಿ JH ಪಟೇಲರು ಮುಖ್ಯಮಂತ್ರಿಯಾಗಿದ್ದರು. ರೋಷನ್ ಬೇಗ್ ಅವರು ಗೃಹ ಸಚಿವರಾಗಿದ್ದರು. ಪ್ರಗತಿಪರವಾಗಿ ಚಿಂತಿಸುವ BA Mohiuddin ಎಂಬ ಮುತ್ಸದ್ದಿ ರಾಜಕಾರಣಿ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದರು. ಯಕ್ಷಗಾನದ ಮೂಲಕವೇ ರಾಜಕಾರಣಕ್ಕೆ ಬಂದ ಕುಂಬ್ಳೆ ಸುಂದರರಾವ್ ಸುರತ್ಕಲ್ ವಿಧಾನಸಭಾ ಕ್ಷೇತ್ರದ BJP ಶಾಸಕರಾಗಿದ್ದರು. ಆಗ ಸುರತ್ಕಲ್ನಲ್ಲಿ ಮುಸ್ಲಿಂ ವಿದ್ಯಾರ್ಥಿಯೊಬ್ಬ ಹಿಂದೂ ವಿದ್ಯಾರ್ಥಿನಿಗೆ ಚುಡಾಯಿಸಿದನೆಂದು ವಿದ್ಯಾರ್ಥಿಗಳ ಮಧ್ಯೆ ಗಲಾಟೆ ಶುರುವಾಗಿತ್ತು. ಇದು ಕಾಲೇಜು ಆವರಣದಲ್ಲಿ ಇತ್ಯರ್ಥವಾಗಬೇಕಾದ ಹುಡುಗ ಹುಡುಗಿಯರ ಕೋಳಿ ಜಗಳ ಅಷ್ಟೆ. ಆದರೆ ಇದನ್ನೇ ಬಳಸಿಕೊಂಡ ಬಜರಂಗದಳ ಮುಸ್ಲಿಮರ ಮೇಲೆ ಹಲ್ಲೆ ನಡೆಸಲು ಮುಂದಾಯಿತು. ಇಷ್ಟಕ್ಕೆ ಸುಮ್ಮನಾಗದ ಬಜರಂಗದಳವು ರಾಷ್ಟ್ರೀಯ ಹೆದ್ದಾರಿ ತಡೆ ನಡೆಸಿ ವಾಹನಗಳ ಮೇಲೆ ಕಲ್ಲು ತೂರಾಟ, ಮುಸ್ಲಿಮರ ಮೇಲೆ ದಾಳಿಗಳನ್ನು ನಡೆಸಿತು. ಪೊಲೀಸರು ಗಲಾಟೆ ನಡೆಸಿದ ಹಿಂದುತ್ವವಾದಿಗಳ ಮೇಲೆ ಜಾಮೀನು ರಹಿತ ಸೆಕ್ಷನ್ಗಳಡಿಯಲ್ಲಿ ಎಫ್ಐಆರ್ ದಾಖಲಿಸಿ ಬಂಧಿಸಿದರು. ಹಿಂದುತ್ವವಾದಿಗಳ ಮೇಲೆ ಎಫ್ಐಆರ್ ಆಗಿದ್ದೇ ತಡ BJP ಶಾಸಕ ಕುಂಬ್ಳೆ ಸುಂದರರಾವ್ ಅವರು ಮೆರವಣಿಗೆ ನಡೆಸಿ ಸುರತ್ಕಲ್ ಠಾಣೆಗೆ ಮುತ್ತಿಗೆ ಹಾಕಿದರು. ಸಾವಿರಾರು ಹಿಂದುತ್ವವಾದಿಗಳು ಸುರತ್ಕಲ್ ಠಾಣೆ ಮೇಲೆ ದಾಳಿ ನಡೆಸಿದರು. ಕುಂಬ್ಳೆ ಸುಂದರರಾವ್ ಅವರೇ ಶಾಸಕರಾಗಿದ್ದುಕೊಂಡು ಪೊಲೀಸ್ ಠಾಣೆಯ ಜೀಪ್ ಹತ್ತಿ ಪ್ರಚೋದನಾತ್ಮಕ ಭಾಷಣ ಮಾಡಿದರು. ಹಿಂದುತ್ವವಾದಿಗಳ ಮೇಲೆ ಹಾಕಿರುವ ಜಾಮೀನು ರಹಿತ ಸೆಕ್ಷನ್ಗಳನ್ನು ರದ್ದುಗೊಳಿಸಿ ಬೇಲೆಬೆಲ್ ಸೆಕ್ಷನ್ ಹಾಕಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸದೆ ಠಾಣೆಯಲ್ಲೇ ಬಿಡುಗಡೆ ಮಾಡಬೇಕು ಅಂತ ಶಾಸಕ ಕುಂಬ್ಳೆ ಸುಂದರರಾವ್ ಒತ್ತಡ ಹಾಕಿದ್ರು. ಪೊಲೀಸರು ವಿಧಿಯಿಲ್ಲದೆ ಗಲಭೆಕೋರರ ಮೇಲೆ ಹಾಕಿದ್ದ ಸೆಕ್ಷನ್ ಬದಲಿಸಿ ಠಾಣೆಯಲ್ಲೇ ಜಾಮೀನು ನೀಡಿ ಹೊರಕಳಿಸಿದ್ರು. ಈ ಸುದ್ದಿ ಕಾಡ್ಗಿಚ್ಚಿನಂತೆ ಹರಡಿತು. ಇಡೀ ಸುರತ್ಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಿ ನೋಡಿದ್ರೂ ಬೆಂಕಿ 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 ಅಷ್ಟೇ. ಅಪಾರ ಆಸ್ತಿಪಾಸ್ತಿ ನಾಶ ಆಯಿತು, ಕರ್ಫ್ಯೂ ವಿಧಿಸಲಾಯಿತು. ಈ ಎರಡೂ ಕೋಮುಗಲಭೆಗಳು ಕರಾವಳಿಯಲ್ಲಿ ಹಿಂದುತ್ವ ನಾಯಕ ಸತ್ಯಜಿತ್ ಸುರತ್ಕಲ್ಲರನ್ನು ಬೆಳೆಸಿದವು. ಎರಡೂ ಕೋಮುಗಲಭೆಯಲ್ಲಿ ಸತ್ಯಜಿತ್ ಸುರತ್ಕಲ್ ವಿರುದ್ಧ 50ಕ್ಕೂ ಹೆಚ್ಚು ಎಫ್ಐಆರ್ಗಳು ದಾಖಲಾದವು. 1999ರ ಕೋಮುಗಲಭೆವರೆಗೆ ಕರಾವಳಿಯ ಮೊಗವೀರ ಸಮುದಾಯದ ಯುವಕರು ಕೋಮುಗಲಭೆಗಳಲ್ಲಿ ಸಕ್ರಿಯರಾಗಿದ್ದರು. ಆದರೆ ಕಡಲಿನಲ್ಲಿ ಮೀನು ಹಿಡಿದು ದಕ್ಕೆಯಲ್ಲಿ ಹರಾಜು ಹಾಕಿ ಮೀನುಗಳನ್ನು ಮನೆ ಮನೆಗೆ ಗ್ರಾಹಕರಿಗೆ ತಲುಪಿಸುವ ಪ್ರಕ್ರಿಯೆಯಲ್ಲಿ ಮೊಗವೀರರು ಮತ್ತು ಮುಸ್ಲಿಮರ ಒಗ್ಗಟ್ಟಿನ ಶ್ರಮವಿತ್ತು. ಅದಲ್ಲದೆ ಕರಾವಳಿಯ ಮೀನು ಗ್ರಾಹಕರ ದೊಡ್ಡ ಸಂಖ್ಯೆಯೇ ಮುಸ್ಲಿಮರದ್ದು. ಕೋಮು ಗಲಭೆಗಳು ನಮ್ಮ ಅನ್ನಕ್ಕೆ ಕಲ್ಲು ಹಾಕುತ್ತದೆ ಎಂದು ಅರಿಯಲು ಮೊಗವೀರರಿಗೆ ಹೆಚ್ಚು ಸಮಯ ಹಿಡಿಲಿಲ್ಲ. 1999ರ ಕೋಮು ಗಲಭೆಯ ಬಳಿಕ ನಡೆದ ಗಲಭೆಗಳಲ್ಲಿ ಮೊಗವೀರರ ಭಾಗವಹಿಸುವಿಕೆಯ ಸಂಖ್ಯೆ ಬಹಳ ನಗಣ್ಯವಾಯಿತು. ಆದರೆ ಬಿಲ್ಲವರು ಮಾತ್ರ ಕೋಮುವಾದಕ್ಕಾಗಿ ಕೊಲ್ಲುವವರು ಕೊಲ್ಲಲ್ಪಡುವವರು ಆದರು. ಹಿಂದುತ್ವ ರಾಜಕಾರಣದ ಮೊದಲ ಗುರಿ ಮುಸ್ಲಿಮರು ಎಂದು ಮೇಲ್ನೋಟಕ್ಕೆ ಭಾಸವಾಗುವಂತಿದ್ರೂ ನಿಜವಾಗಿ ಹಿಂದುತ್ವದ ಮೊದಲ ಗುರಿ ಬಿಲ್ಲವ ಸೇರಿದಂತೆ ಹಿಂದೂ ಸಮುದಾಯದ ಹಿಂದುಳಿದ ವರ್ಗಗಳು.
ಬಿಲ್ಲವ ಸೇರಿದಂತೆ ಹಿಂದುಳಿದ ವರ್ಗಗಳನ್ನು ಕಾಲಾಳುಗಳನ್ನಾಗಿ ಬಳಸಿಕೊಂಡು ಮುಸ್ಲಿಂ ಕ್ರಿಶ್ಚಿಯನ್ನರ ವಿರುದ್ಧ ಕೊಲ್ಲು ಮತ್ತು ಕೊಲ್ಲಲ್ಪಡು ಎಂಬ ಸೂತ್ರದಂತೆ ಬಳಕೆ ಮಾಡಿಕೊಳ್ಳಲಾಗುತ್ತೆ. ಹಿಂದುತ್ವದ ಶಕ್ತಿಗಳು ನಡೆಸುವ ಕೋಮುಗಲಭೆಗಳಲ್ಲಿ ಕೊಲ್ಲುವವರು ಮತ್ತು ಕೊಲ್ಲಲ್ಪಡುವವರು ಬಿಲ್ಲವರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಹಿಂದುತ್ವ ನಾಯಕರಿಗೆ ಹಿಂದುಳಿದ ವರ್ಗಗಳೆಂದರೆ ಒಂದು ರೀತಿಯಲ್ಲಿ ಮೇಲ್ವರ್ಗದ ಕೈಯಲ್ಲಿರುವ ಅಂಕದ ಕೋಳಿಯಂತೆ. ಕರಾವಳಿಯ ಕೋಮುಗಲಭೆಯಲ್ಲಿ ಸತ್ತವರ ಪಟ್ಟಿ ನೋಡಿ. ಉದಯ ಪೂಜಾರಿ, ಜಗದೀಶ್ ಪೂಜಾರಿ, ಕ್ಯಾಂಡಲ್ ಸಂತು, ಪೊಳಲಿ ಅನಂತು, ಪ್ರಶಾಂತ್ ಪೂಜಾರಿ, ಹರೀಶ್ ಪೂಜಾರಿ, ಪ್ರೇಮ್ ಕೋಟ್ಯಾನ್, ಸುನೀಲ್ ಪೂಜಾರಿ, ಹೇಮಂತ್, ಪ್ರವೀಣ್ ಪೂಜಾರಿ ಹೀಗೆಲ್ಲ ಬಿಲ್ಲವ ಹೆಸರುಗಳ ಪಟ್ಟಿ ಬೆಳೆಯುತ್ತಾ ಹೋಗುತ್ತೆ. ಇದಲ್ಲದೆ ಹರೀಶ್ ಭಂಡಾರಿ, ಸುಖಾನಂದ ಶೆಟ್ಟಿ, ಕೋಡಿಕೆರೆ ಶಿವರಾಜ್, ಪ್ರಕಾಶ್ ಕುಳಾಯಿ, ಮಣಿಕಂಠ ಸುರತ್ಕಲ್, ಹೇಮಂತ್ ಸುರತ್ಕಲ್ ಹೀಗೆ ಸಾವಿಗೀಡಾದ ಬ್ರಾಹ್ಮಣೇತರ ವರ್ಗಗಳ ಯುವಕರ ಪಟ್ಟಿ ಕೂಡ ಸಿಗುತ್ತೆ. ಸುಖಾನಂದ ಶೆಟ್ಟಿಯ ಶವಯಾತ್ರೆಯಲ್ಲಿ ಮತ್ತೆ ಪೊಲೀಸ್ ಶೂಟೌಟ್ ಆಗಿ ಇಬ್ಬರು ಬಿಲ್ಲವ ಯುವಕರು ಪ್ರಾಣ ಕಳೆದುಕೊಂಡ್ರು. ಬಂಟ್ವಾಳದಲ್ಲಿ ಸಾವಿಗೀಡಾದ ಶರತ್ ಮಡಿವಾಳ ಕೂಡ ಅತ್ಯಂತ ಹಿಂದುಳಿದ ಅಗಸ ಸಮುದಾಯಕ್ಕೆ ಸೇರಿದವರು. ಶರತ್ ಮಡಿವಾಳ ಶವಯಾತ್ರೆಯ ಸಂದರ್ಭ ಮುಸ್ಲಿಂ ಯುವಕನಿಗೆ ಇರಿದ ಪ್ರಕರಣದಲ್ಲಿ ಪೊಲೀಸರು ನಿತಿನ್ ಪೂಜಾರಿ, ಪ್ರಾಣೇಶ್ ಪೂಜಾರಿ ಹಾಗೂ ಕಿಶನ್ ಪೂಜಾರಿ ಮೊದಲಾದವರನ್ನ ಬಂಧಿಸಿದ್ರು. ಎಲ್ಲ ಕೋಮುಗಲಭೆ, ಆ ಬಳಿಕ ನಡೆಯುವ ಪ್ರತೀಕಾರಗಳಲ್ಲಿ ಬಿಲ್ಲವರು ಸೇರಿದಂತೆ ಹಿಂದುಳಿದ ವರ್ಗಗಳೇ ಕೊಲೆಗಾರರ ಪಟ್ಟಿಯಲ್ಲೂ ಸಾವಿಗೀಡಾದ ಪಟ್ಟಿಯಲ್ಲೂ ಏಕಕಾಲದಲ್ಲಿ ಯಾಕಿರ್ತಾರೆ? ಯಾಕೆ ಬಂಟ ನಾಯಕರು ಈ ಎರಡೂ ಪಟ್ಟಿಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಕಾಣಸಿಗುವುದಿಲ್ಲ? ಯಾಕೆ ಹಿಂದುತ್ವ ನಾಯಕತ್ವವನ್ನು ವಹಿಸಿಕೊಂಡ ಹಿಂದುತ್ವದ ನೇರ ಲಾಭದಾರ ಸಮುದಾಯವಾಗಿರುವ ಬ್ರಾಹ್ಮಣರ ಹೆಸರುಗಳು ಈ ಪಟ್ಟಿಯಲ್ಲಿಲ್ಲ ಎಂಬುದನ್ನು ಯೋಚಿಸಿದರೆ ಉತ್ತರ ಸಿಗುತ್ತೆ. ಮಂಗಳೂರಿನ ಪಡೀಲ್ನಲ್ಲಿ ನಡೆದ ಹೋಮ್ ಸ್ಟೇ ಅಟ್ಯಾಕ್ನಲ್ಲಿ ಹಿಂದೂ ಜಾಗರಣಾ ವೇದಿಕೆಯ 43 ಯುವಕರನ್ನ ಬಂಧಿಸಲಾಯಿತು. ಅದರಲ್ಲಿ ಎಷ್ಟು ಬಂಟರು, ಎಷ್ಟು ಬ್ರಾಹ್ಮಣರಿದ್ರು ಎಂಬುದನ್ನು ಲೆಕ್ಕ ಹಾಕೊಳ್ಳಿ. ಕೇವಲ ಇಬ್ಬರು ಬಂಟರು ಮತ್ತು ದೊಡ್ಡ ಸಂಖ್ಯೆಯ ಬ್ರಾಹ್ಮಣರು. 43 ಆರೋಪಿಗಳ ಪೈಕಿ 39 ಮಂದಿ ಯುವಕರು ಬಿಲ್ಲವರಾಗಿದ್ದರು. ಅದಕ್ಕೂ ಮೊದಲು ಅಮ್ನೇಷಿಯಾ ಪಬ್ ದಾಳಿ ಪ್ರಕರಣ ನಡೆಯಿತು. ಅಮ್ನೇಷಿಯಾ ಪಬ್ ಅಟ್ಯಾಕ್ ಪ್ರಕರಣದಲ್ಲಿ 30 ಮಂದಿ ಶ್ರೀರಾಮ ಸೇನೆಯ ಯುವಕರನ್ನ ಬಂಧಿಸಲಾಗಿತ್ತು. ಆ ಪಟ್ಟಿಯಲ್ಲೂ 3 ಬಂಟರು ಮತ್ತು 28 ಮಂದಿ ಬಿಲ್ಲವರು. ಸಂಪತ್ ಪೂಜಾರಿ, ಸುರೇಶ್ ಪೂಜಾರಿ, ಮಿಥುನ್ ಪೂಜಾರಿ, ರಮೇಶ್ ಕೋಟ್ಯಾನ್ ಎಂದು ಆರೋಪಿಗಳ ಪಟ್ಟಿಯಲ್ಲಿ ಹೆಸರುಗಳು ಕಣ್ಣಿಗೆ ರಾಚುತ್ತವೆ. 2018ರ ಸೆಪ್ಟೆಂಬರ್ 14ರಂದು ಬಜರಂಗದಳದ ಕಾರ್ಯಕರ್ತರು ಮಂಗಳೂರಿನಲ್ಲಿ ಚರ್ಚುಗಳ ಮೇಲೆ ದಾಳಿ ನಡೆಸಿದರು. ಈ ಕುಕೃತ್ಯದ ಬಗ್ಗೆ ಸೆಪ್ಟೆಂಬರ್ 15ರಂದು ಬಜರಂಗದಳದ ಅಂದಿನ ರಾಜ್ಯಾಧ್ಯಕ್ಷ ಮಹೇಂದ್ರ ಕುಮಾರ್ ಹಾಗೂ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷ MB Puranik ಪತ್ರಿಕಾಗೋಷ್ಠಿ ಕರೆದಿದ್ರು. ಅಲ್ಲಿ ಅವರಿಬ್ಬರೂ ಚರ್ಚ್ ದಾಳಿಯನ್ನು ಮಾಡಲು ನಮ್ಮ ಕಾರ್ಯಕರ್ತರಿಗೆ ಸೂಚಿಸಿದ್ದು ನಾವೇ, ಚರ್ಚ್ಗಳಲ್ಲಿ ಮತಾಂತರ ನಡೀತಿದ್ದರಿಂದ ದಾಳಿ ಮಾಡಬೇಕಾಯ್ತು ಅಂತ ಹೇಳಿದರು. ಮರುದಿನ ಪೊಲೀಸರು ಬಜರಂಗ ದಳದ ರಾಜ್ಯಾಧ್ಯಕ್ಷ ಮಹೇಂದ್ರ ಕುಮಾರ್ ವಿರುದ್ಧ ಪ್ರಕರಣ ದಾಖಲಿಸಿ ಜೈಲಿಗೆ ಹಾಕಿದ್ರು.
ಆದರೆ ಪತ್ರಿಕಾಗೋಷ್ಠಿಯಲ್ಲಿ ಮಹೇಂದ್ರ ಕುಮಾರ್ ಅವರ ಪಕ್ಕದಲ್ಲೇ ಇದ್ದ ಬಜರಂಗ ದಳದ ಮಾತೃ ಸಂಘಟನೆಯಾಗಿರುವ ವಿಶ್ವ ಹಿಂದೂ ಪರಿಷತ್ತಿನ ಮುಖಂಡ MB Puranik ವಿರುದ್ಧ ಕೇಸೂ ದಾಖಲಾಗಲಿಲ್ಲ, ಬಂಧನವೂ ಆಗಲಿಲ್ಲ. ಇಬ್ಬರು ಒಂದೇ ವೇದಿಕೆಯಲ್ಲಿ ಒಂದೇ ಕೃತ್ಯಕ್ಕೆ ಸಂಬಂಧಿಸಿ ಒಂದೇ ರೀತಿಯ ಹೇಳಿಕೆ ನೀಡಿದ್ರು. ದಾಳಿಯಲ್ಲಿ ಇಬ್ಬರ ಪಾತ್ರವೂ ಒಂದೇ ಆಗಿತ್ತು. ಆದರೆ ಪ್ರಕರಣದಲ್ಲಿ ಬಂಧನವಾಗಿದ್ದು ಫಿಕ್ಸ್ ಆಗಿದ್ದು ಹಿಂದುಳಿದ ವರ್ಗಕ್ಕೆ ಸೇರಿದ ಮಹೇಂದ್ರ ಕುಮಾರ್ ಮಾತ್ರ. MB Puranik ಎಂಬ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ RSS ಮುಖಂಡನ ಮೇಲೆ ಕೇಸುಗಳು ದಾಖಲಾಗಲೇ ಇಲ್ಲ. ಕೋಮುಗಲಭೆ ಹಾಗೂ ಅನೈತಿಕ ಪೊಲೀಸುಗಿರಿಯಂತಹ ಪ್ರಕರಣಗಳಲ್ಲಿ ಮತ್ತು ಅವುಗಳ ವಿಚಾರಣೆಗಳಲ್ಲಿ ಗೋಚರಿಸುವ ಜಾತಿ ಸಮೀಕರಣದ ನೆರಳು ಪಬ್ ದಾಳಿ ಮತ್ತು ಹೋಮ್ ಸ್ಟೇ ದಾಳಿ ಪ್ರಕರಣಗಳಲ್ಲಿ ಇನ್ನಷ್ಟು ಸ್ಪಷ್ಟವಾಗಿ ಗೋಚರವಾಗುತ್ತೆ. 2019 ಜನವರಿ 24ರಂದು ಮಂಗಳೂರಿನಲ್ಲಿ ಪಬ್ ದಾಳಿ ನಡೆಯಿತು. ಅಂಬೇಡ್ಕರ್ ಸರ್ಕಲ್ನಿಂದ ಹಂಪನಕಟ್ಟೆಗೆ ಹೋಗುವ ರಸ್ತೆಯಲ್ಲಿರುವ ಅಮ್ನೇಷಿಯಾ ಪಬ್ನಲ್ಲಿ ಹುಡುಗ ಹುಡುಗಿಯರು ಕುಣಿತ ಕುಡಿತದಲ್ಲಿ ತೊಡಗಿಕೊಂಡು ಭಾರತೀಯ ಸಂಸ್ಕೃತಿಗೆ ಅಪಚಾರ ಎಸಗುತ್ತಿದ್ದಾರೆ ಅಂತ ಆರೋಪಿಸಿ ಶ್ರೀರಾಮ ಸೇನೆ ದಾಳಿ ನಡೆಸಿತು. ಅಂದು ಪಬ್ ಒಳಗೆ ನುಗ್ಗಿ ದಾಳಿ ನಡೆಸಿದ್ದು ಶ್ರೀರಾಮ ಸೇನೆಯ ಕಾರ್ಯಕರ್ತರು. ಆದರೆ ಘಟನೆಯ ನಂತರದಲ್ಲಿ ಪೊಲೀಸರು ದಾಳಿ ನಡೆಸಿದ್ದ ಶ್ರೀರಾಮ ಸೇನೆಯ ಕಾರ್ಯಕರ್ತರನ್ನು ಮಾತ್ರವಲ್ಲದೆ ದಾಳಿಯಲ್ಲಿ ನೇರವಾಗಿ ಭಾಗಿಯಾಗದೆ ದಾಳಿ ನಡೆಸುವಂತೆ ಸೂಚಿಸಿದ್ದ, ಪ್ರಚೋದಿಸಿದ್ದ ಶ್ರೀರಾಮ ಸೇನೆಯ ಅಂದಿನ ಅಧ್ಯಕ್ಷನಾಗಿದ್ದ ವಿಶ್ವಕರ್ಮ ಸಮುದಾಯಕ್ಕೆ ಸೇರಿದ ಪ್ರಸಾದ್ ಅತ್ತಾವರನನ್ನು ಕೂಡ ಬಂಧಿಸಿದರು. 2012ರ ಜುಲೈ 28ರಂದು ಪಬ್ ಅಟ್ಯಾಕ್ ಮಾದರಿಯಲ್ಲೇ ಹಿಂದೂ ಜಾಗರಣಾ ವೇದಿಕೆಯು ಹೋಮ್ ಸ್ಟೇ ದಾಳಿ ನಡೆಸಿತು. ಮಾರ್ನಿಂಗ್ ಮಿಸ್ಟ್ ಎಂಬ ಹೋಮ್ ಸ್ಟೇಯಲ್ಲಿ ರೇವ್ ಪಾರ್ಟಿ ನಡೆಯುತ್ತಿದೆ ಎಂದು ಆರೋಪಿಸಿ ಕಾಲೇಜು ವಿದ್ಯಾರ್ಥಿನಿಯರ ಮೇಲೆ ನಡೆದ ಅಮಾನವೀಯ ದಾಳಿ ಅದಾಗಿತ್ತು. ಪಬ್ ಅಟ್ಯಾಕ್ ಮಾಡಿದಾಗ ಶ್ರೀರಾಮ ಸೇನೆಯಲ್ಲಿದ್ದ ಕಾರ್ಯಕರ್ತರೇ ಅಲ್ಲಿಂದ ಸಿಡಿದು ಬಂದು ಹಿಂದೂ ಜಾಗರಣಾ ವೇದಿಕೆ ಸೇರಿದರು. ಬಹುಪಾಲು ಪಬ್ ಮೇಲೆ ನಡೆದ ದಾಳಿಯಲ್ಲೂ ಭಾಗಿಯಾಗಿದ್ದರು. ದಾಳಿ ಸುದ್ದಿ ಮಾಧ್ಯಮಗಳಲ್ಲಿ ಪ್ರಸಾರವಾಗುತ್ತಿದ್ದಂತೆ ಮಾಧ್ಯಮಗಳ ದೃಶ್ಯಾವಳಿಯನ್ನು ಆಧರಿಸಿ ದಾಳಿಕೋರ ಹಿಂದೂ ಜಾಗರಣಾ ವೇದಿಕೆಯ ಸದಸ್ಯರನ್ನ ಬಂಧಿಸಿದರು. ಈ ಸಂದರ್ಭದಲ್ಲಿ ಹಿಂದೂ ಜಾಗರಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಜಗದೀಶ್ ಕಾರಂತ ಪತ್ರಿಕಾಗೋಷ್ಠಿಯನ್ನು ಮಾಡಿ ದಾಳಿಯನ್ನು ಸಮರ್ಥಿಸಿದಲ್ಲದೆ ಹಿಂದೂ ಜಾಗರಣಾ ವೇದಿಕೆಯೇ ದಾಳಿಯನ್ನು ಸಂಘಟಿಸಿತು ಎಂದು ಹೇಳಿಕೆ ನೀಡಿದರು. ಆದರೆ ಪಬ್ ದಾಳಿ ಸಂದರ್ಭದಲ್ಲಿ ಆ ದಾಳಿಗೆ ಪ್ರಚೋದನೆ ನೀಡಿದ್ದ ವಿಶ್ವಕರ್ಮ ಸಮುದಾಯಕ್ಕೆ ಸೇರಿದ ಪ್ರಸಾದ್ ಅತ್ತಾವರ ಬಂಧಿಸಲ್ಪಟ್ಟಂತೆ ಹೋಮ್ ಸ್ಟೇ ದಾಳಿಯ ಹಿನ್ನೆಲೆಯಲ್ಲಿದ್ದ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ್ದ ಜಗದೀಶ್ ಕಾರಂತ್ ಪೊಲೀಸ್ ಬಂಧನಕ್ಕೆ ಒಳಗಾಗಲೇ ಇಲ್ಲ. ಅವರ ಮೇಲೆ ಕನಿಷ್ಠ ಕೇಸು ಕೂಡ ದಾಖಲಾಗಲಿಲ್ಲ. ಶರತ್ ಮಡಿವಾಳ ಶವ ಮೆರವಣಿಗೆಯ ಅಹಿತಕರ ಘಟನೆಯಲ್ಲೂ ಹೀಗೆ ಆಯಿತು. ಹಿಂದುಳಿದ ಬಿಲ್ಲವ ಸಮುದಾಯಕ್ಕೆ ಸೇರಿದ ಸತ್ಯಜಿತ್ ಸುರತ್ಕಲ್ ಅವರು ಹಿಂದೊಮ್ಮೆ ಹಿಂದೂ ಜಾಗರಣಾ ವೇದಿಕೆಯ ದಕ್ಷಿಣ ಪ್ರಾಂತ್ಯ ಸಂಚಾಲಕರಾಗಿ ಕೆಲಸ ಮಾಡಿದವರು. ಹಾಗೆಯೇ ಕೊಟ್ಟಾರಿ ಎಂಬ ಅತ್ಯಂತ ಹಿಂದುಳಿದ ಸಮುದಾಯಕ್ಕೆ ಸೇರಿದ ಶರಣ್ ಪಂಪ್ವೆಲ್ ಬಜರಂಗದಳದ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ರು. ಸದ್ಯ ಶರಣ್ ಪಂಪ್ವೆಲ್ ವಿಶ್ವ ಹಿಂದೂ ಪರಿಷತ್ನಲ್ಲಿ ಇದ್ದಾರೆ. ಇವರಿಬ್ಬರು ಶವ ಮೆರವಣಿಗೆಯ ವೇಳೆ ಕಲ್ಲು ತೂರಾಟ ಮಾಡಲು ಪ್ರಚೋದಿಸಿದ್ರು ಎಂದು ಕೇಸು ದಾಖಲಾಗಿತ್ತು. ಇದೇ ಪ್ರಕರಣದಡಿಯಲ್ಲಿ ಶವ ಮೆರವಣಿಗೆ ಆಯೋಜಿಸಿದ್ದ ಕಲ್ಲಡ್ಕ ಪ್ರಭಾಕರ್ ಭಟ್ ಮೇಲೆ ಯಾವ ಪ್ರಕರಣವೂ ದಾಖಲಾಗಿಲ್ಲ.
ಇಡೀ ಕೋಮುಗಲಭೆಗೆ ಕಲ್ಲಡ್ಕ ಪ್ರಭಾಕರ್ ಭಟ್, ಶರಣ್ ಪಂಪ್ವೆಲ್ ಹಾಗೂ ಸತ್ಯಜಿತ್ ಸುರತ್ಕಲ್ ಮೂವರು ಸಮಾನ ಜವಾಬ್ದಾರರಾಗಿದ್ದಾರೆ. ಮೂವರು ಒಂದೇ ರೀತಿಯ ಕೃತ್ಯಗಳನ್ನು ನಡೆಸಿದ್ದಾರೆ. ಆದರೆ ಪ್ರಕರಣ ದಾಖಲಾಗಿರುವುದು ಹಿಂದುಳಿದ ಸಮುದಾಯದಿಂದ ಬಂದ RSS ಮುಖಂಡರ ಮೇಲೆ ಮಾತ್ರ. ಇಡೀ ದಕ್ಷಿಣ ಕನ್ನಡ ಮಾತ್ರವಲ್ಲದೆ ಕರ್ನಾಟಕದ ಮತೀಯವಾದಿ ರಕ್ತ ಚರಿತ್ರೆಯಲ್ಲೇ ಒಬ್ಬನೇ ಒಬ್ಬ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ ಕಾರ್ಯಕರ್ತನಾಗಲಿ ನಾಯಕನಾಗಲಿ ಜೈಲು ಸೇರಿಲ್ಲ ಅಥವಾ ಹಿಂದುತ್ವಕ್ಕಾಗಿ ಪ್ರಾಣ ಕಳೆದುಕೊಂಡಿಲ್ಲ ಎಂಬುದು ಬಹಳ ಮುಖ್ಯವಾಗುತ್ತೆ. ಹಿಂದುಳಿದ ವರ್ಗದಿಂದ ಬಂದ RSS ಮುಖಂಡರು ಮತ್ತು ಕಾರ್ಯಕರ್ತರು ಒಂದೋ ಕೊಲೆ ಮಾಡಿ ಜೈಲು ಸೇರಬೇಕು ಅಥವಾ ಕೊಲೆಯಾಗಬೇಕು ಎಂಬ ಪರಿಸ್ಥಿತಿ ಇದೆ. ಈ ಪರಿಸ್ಥಿತಿಯನ್ನು ಯಾಕೆ RSS ಸೃಷ್ಟಿಸಿದೆ ಎಂಬುದನ್ನು ಹಿಂದುಳಿದ ವರ್ಗ ಮತ್ತು ಯುವ ಸಮುದಾಯ ಅರ್ಥ ಮಾಡ್ಕೊಳ್ಬೇಕು. ಕರ್ನಾಟಕವಾಗಿ ಈಗ 50 ತುಂಬಿದೆ. ಹೆಸರಿನಲ್ಲೇನಿದೆ ಅಂತ ಕೇಳಬಹುದು. ನಾವು ಯಾಕೆ ಮೈಸೂರು ರಾಜ್ಯವನ್ನು ಕಳಚಿಕೊಂಡು ಕರ್ನಾಟಕವೆಂದು ಹೆಸರು ಬದಲಿಸಿಕೊಂಡವು ಎಂಬ ಬಗ್ಗೆ ವಿಧಾನಸಭೆಯಲ್ಲಿ ನಡೆದ ಚರ್ಚೆಗಳನ್ನು ಗಮನಿಸಬೇಕು. ಅದರಲ್ಲಿ ಸರ್ವರಿಗೂ ಸಮಬಾಳಿನ ಆಶಯವಿತ್ತು. ಊಳಿಗಮಾನ ರಾಜಪ್ರಭುತ್ವದ ಎಲ್ಲ ಸಂಕೇತಗಳಿಂದ ಹೊರಬಂದು ಎಲ್ಲರಿಗೂ ಉದ್ಯೋಗ, ಸೂರು, ಭೂಮಿ, ಅನ್ನ ಸಿಗಬೇಕು ಎಂಬ ಪ್ರಾಮಾಣಿಕ ಆಶಯವಿತ್ತು. ಆ ಕಾರಣಕ್ಕಾಗಿಯೇ ಕರ್ನಾಟಕ ಎಂಬ ಹೆಸರು ಬದಲಿಸಿದ ಅಂದಿನ ಮುಖ್ಯಮಂತ್ರಿ ದೇವರಾಜ ಅರಸರು ಇಂದಿರಾ ಗಾಂಧಿ ಮತ್ತು ಕಮ್ಯುನಿಸ್ಟ್ ಸಮಾಜವಾದಿಗಳ ಕನಸಿನ ಉಳುವವನೇ ಹೊಲದೊಡೆಯ ಕಾನೂನನ್ನು ಜಾರಿಗೆ ತಂದರು. ಹಿಂದುಳಿದ ವರ್ಗಗಳು ಭೂಮಿ ಪಡೆದು ಶಿಕ್ಷಣ ಪಡೆದು ಉನ್ನತಿ ಹೊಂದಲು ಮೆಟ್ಟಿಲುಗಳನ್ನು ಹತ್ತಬೇಕಾದ ಕಾಲದಲ್ಲೇ ಕರ್ನಾಟಕದಲ್ಲಿ ಹಿಂದೂ ಮುಸ್ಲಿಂ ವೈಷಮ್ಯಗಳನ್ನು ಬೆಳೆಸಲಾಯಿತು. ಕೋಮು ಗಲಭೆಗಳಲ್ಲಿ ನಿರತರಾಗಿರುವಂತೆ ನೋಡಿಕೊಳ್ಳಲಾಯಿತು. ಹಾಗಾಗಿಯೇ ಇಂದು ಭೂಮಿ ಪಡೆದುಕೊಂಡ ಹಿಂದುಳಿದ ವರ್ಗಗಳ ಸಾಮಾಜಿಕ ಸ್ಥಿತಿ ಏನಾಗಿದೆ, ಭೂಮಿ ಕಳೆದುಕೊಂಡ ಬಳಿಕವೂ ಕೋಮು ರಾಜಕಾರಣ ಮಾಡಿಕೊಂಡು ಹಿಂದುಳಿದ ವರ್ಗಗಳನ್ನು ತುಳಿದ ಮೇಲ್ವರ್ಗಗಳ ಸಾಮಾಜಿಕ ಸ್ಥಿತಿಗತಿ ಏನಿದೆ ಎಂಬುದನ್ನು ನಾವು ವಿಮರ್ಶೆಗೆ ಒಳಪಡಿಸಬೇಕು. ಇಲ್ಲದೇ ಇದ್ರೆ ಮುಸ್ಲಿಮರನ್ನು ನಾಶ ಮಾಡ್ತೇವೆ ಎನ್ನುವ ಭ್ರಮೆಯಲ್ಲಿರುವ RSSನ ಹಿಂದುಳಿದ ವರ್ಗವು ಕೋಮು ರಾಜಕಾರಣದ ರಕ್ತ ಚರಿತ್ರೆಯಲ್ಲಿ ಕಳೆದು ಹೋಗುತ್ತದೆ ಎಂಬುದಂತೂ ಸತ್ಯ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.